ಶಾಂತಿ.
ಓಂ ಶಾಂತಿ.
ವಿಶ್ವ ಧ್ಯಾನ ದಿನ ಅಂತ ಏನು ಆಚರಣೆ ಮಾಡಲಾಯಿತು. ಧ್ಯಾನ ಅಂದ್ರೇ ಭಗವಂತನ ಸ್ಮರಣೆ. ಸಾಮಾನ್ಯವಾಗಿ ಮನುಷ್ಯ ಭಗವಂತನ ಸ್ಮರಣೆ ಮಾಡೋದು ಕಷ್ಟ ಬಂದಾಗ ಮಾತ್ರ. ಆದರೂ ಏನು ಅದು ಸತ್ಯ ಸ್ಮರಣೆ ಅಲ್ಲ. ಭಗವಂತನ ಜೊತೆಯಲ್ಲಿ ಅವರ ಬುದ್ಧಿಯೋಗ ಏಕಾಗ್ರ ಆಗಲ್ಲ. ಕಷ್ಟಗಳ ಕಣ್ಣೆ ಕಷ್ಟನ ಭಗವಂತನ ತೋಡ್ಕೊಳ್ಬೋದೇ ವಿನಃ ಭಗವಂತನ ಧ್ಯಾನ ಮಾಡಲ್ಲ. ಯಾಕೆಂದರೆ ಮೂಲ ಭಗವಂತ ಯಾರು ಅಂತಲೇ ಗೊತ್ತಿಲ್ಲ. ಭಗವಂತನ ಧ್ಯಾನ ಹೇಗೆ ಮಾಡೋದು? ಭಗವಂತನ ಧ್ಯಾನ ಮಾಡುವಂಥ ವ್ಯಕ್ತಿ ತಾನು ಯಾರು ಅಂತ ಗೊತ್ತಿಲ್ಲ. ಸುಮ್ಮನೆ ಬಾಹ್ಯವಾಗಿ ನಾನಿಂಥ ಜಾತಿ, ಧರ್ಮ, ಭಾಷೆ, ವೇಷ ಇವನ್ನ ಹೇಳ್ಬೋದೇ ವಿನಃ ಸತ್ಯವಾಗಿ ತಾನು ಯಾರು ಅಂತಲೂ ಗೊತ್ತಿಲ್ಲ, ಭಗವಂತ ಯಾರು ಅಂತಲೂ ಗೊತ್ತಿಲ್ಲ. ಆದ್ದರಿಂದ ಧ್ಯಾನ ಮನುಷ್ಯರು ಸಹಜವಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಮೊದಲನೇದಾಗಿ ನಾವು ಧ್ಯಾನ ಮಾಡುವಂಥ ವ್ಯಕ್ತಿಗಳಿಗೆ ಸಾಪ್ತಾಹಿಕ ಶಿಕ್ಷಣ ಏನು ಕೊಡ್ತೀವಿ, ಅದರಲ್ಲಿ ಮೊದಲು ಆತ್ಮ ಪರಿಚಯ, ನಾನು ಯಾರು ಅನ್ನೋ ಪರಿಚಯನ ತಿಳಿಸಲಾಗುತ್ತೆ. ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೀನಿ, ನಾನೇನು ಮಾಡ್ತಾಯಿದ್ದೀನಿ, ನನ್ನ ಧರ್ಮ ಕರ್ಮಗಳೇನು, ಅಂದರೆ ಆತ್ಮಾನುಭೂತಿ ಮಾಡುವಂಥ ಎಲ್ಲ ವಿಚಾರಗಳನ್ನು ಆಳವಾಗಿ ವಿಚಾರ ವಿಮರ್ಶೆಗಳ ರೂಪದಲ್ಲಿ ತಿಳಿಸಲಾಗುತ್ತೆ. ಅದರ ನಂತರ ಭಗವಂತ ಒಬ್ಬ ಯಾರು, ಯಾಕೆ ಭಗವಂತನ ಹೆಸರಲ್ಲೂ ಮನಸ್ಸು ಇವತ್ತು ಅಲ್ದಾಡ್ತಾ ಇದೆ, ಸತ್ಯ ಪರಿಚಯ ಭಗವಂತನ ಗೊತ್ತಿಲ್ಲ. ಅದರಿಂದ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮ ಒಬ್ಬ ಯಾರು, ಭಗವಂತ ಹೆಂಗೆ ಜನನ ಮರಣ ರಹಿತ ಆಗಿದ್ದಾನೆ, ಅವನು ಅವ್ಯಕ್ತ, ಅವನು ಯಾವುದೇ ಪುರುಷ ಸ್ತ್ರೀ ಶರೀರ ಪಡ್ಕೊಂಡಿಲ್ಲ, ಅಭೋಕ್ತ, ಯಾವುದೇ ಕರ್ಮವನ್ನು ಮಾಡಲ್ಲ, ಇದೆಲ್ಲದಿಂದ ಮುಕ್ತನಾಗಿರೋದ್ರಿಂದ ಅವನು ಪರಮ ಶ್ರೇಷ್ಠನಾಗಿದ್ದಾನೆ. ಆ ಭಗವಂತ ಎಲ್ಲಿದ್ದಾನೆ, ಹೇಗಿದ್ದಾನೆ, ಅವನ ನಾಮರೂಪ ಕರ್ತವ್ಯ ಗುಣಗಳು ಯಾವುದು, ಇದನ್ನೆಲ್ಲ ವಿಸ್ತಾರವಾಗಿ ಇಲ್ಲಿ ಸಾಪ್ತಾಹಿಕ ಶಿಕ್ಷಣದಲ್ಲಿ ತಿಳಿಸಿ ಈಶ್ವರಾನುಭೂತಿ ಮಾಡೋದಕ್ಕೂ ಕೂಡ ಅವಕಾಶ ಆಗುತ್ತೆ. ಅದರಿಂದ ಇವತ್ತು ನಾವೇನು ವಿಶ್ವ ಧ್ಯಾನ ದಿನ ಮಾಡಿದ್ವಿ, ವಿಶ್ವದಲ್ಲಿರೋ ಎಲ್ಲರೂ ಕೂಡ ತನ್ನನ್ನು ಮತ್ತು ಭಗವಂತನ ಅರ್ಥ ಮಾಡಿಕೊಂಡು ಸತ್ಯ ಹೃದಯದಿಂದ ನಿತ್ಯವೂ ಭಗವಂತನ ಧ್ಯಾನ ಮಾಡಿ ಅವರಲ್ಲಿ ಆತ್ಮಶಕ್ತಿ ಪಡೆದು ಅವ್ರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅಂತ ಇಲ್ಲಿ ಎಲ್ರಿಗೂ ಉಚಿತವಾಗಿ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಪ್ರತಿಯೊಬ್ಬ ಮಾನವಾತ್ಮರಿಗೂ, ಮಕ್ಕಳಿಂದ ಹಿರಿಯರಿಗೂ ಈ ಜ್ಞಾನವನ್ನು, ಯೋಗವನ್ನು, ಧ್ಯಾನವನ್ನು ಕಲಿಸ್ಕೊಡ್ಲಾಗ್ತಾ ಇದೆ. ಅಣ್ಣವ್ರು ತಿಳಿಸಿದ ಪ್ರಕಾರ ಇವತ್ತು ಅಷ್ಟೊಂದು ಜನ ಮಕ್ಕಳು, ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು, ತಂದೆ ತಾಯಿಗಳು, ಈಶ್ವರ ವಿಶ್ವವಿದ್ಯಾಲಯಕ್ಕೆ ಬರೋರೆಲ್ಲ ಇಷ್ಟು ಜನ ಇಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನನಗೆ ಅತಿ ಸಂತೋಷ ಆಗಿದೆ. ಓಂ ಶಾಂತಿ.
ಓಂ ಶಾಂತಿ.